ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ ಕಮ್ anchor anushree ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ನೋಡೋದಕ್ಕೆ ಸ್ಫುರದ್ರೂಪಿ ಚೆಲುವೆ, ಅರಳು ಹುರಿದಂತೆ ಮಾತನಾಡೋ ಮಾತಿನ ಮಲ್ಲಿ. ಜೀವನದುದ್ದಕ್ಕೂ ಕಷ್ಟಗಳನ್ನೇ ನೋಡ್ಕೊಂಡು ಬಂದ anushree ಜೀವನ ನೂರಾರು ಜನರಿಗೆ ಮಾದರಿ. ಹಳ್ಳಿಯ ಯಾವುದೋ ಮೂಲೆಯಿಂದ ಬಂದ anushree ಇವತ್ತು ತಮ್ಮದೇ ಸಾಮ್ರಾಜ್ಯ ಕಟ್ಕೊಂಡಿದ್ದಾರೆ. anchor anushree ಅಂದ್ರೆ ಇಡೀ ಕರ್ನಾಟಕಕ್ಕೆ ಚಿರಪರಿಚಿತ ಮುಖ. ಇಷ್ಟು ದೊಡ್ಡ ಹೆಸರು ಮಾಡಿರೋ anushree ಆಂಕರಿಂಗ್ ಕ್ಷೇತ್ರಕ್ಕೆ ಬಂದಿದ್ದೇ ರೋಚಕ. ಹೊಟ್ಟೆಪಾಡಿಗಾಗಿ ಊರು ಬಿಟ್ಟು ಬಂದ anushree ಬ್ಯಾಂಕ್ ಒಂದರಲ್ಲಿ ಟೆಲಿಕಾಲರ್ ಆಗಿ ಕೆಲಸ ಮಾಡ್ಕೊಂಡಿದ್ರು. ಬಹುಶಃ ಇಲ್ಲಿಂದಲೇ ಇವರ ಬದುಕಿಗೆ ಹೊಸದೊಂದು ಆಯಾಮ ಸಿಕ್ಕಿದ್ದು. ಎಲ್ಲೋ ಸ್ಟೇಜ್ನ ಮೂಲೆಯಲ್ಲಿ ನಿಂತು ಡಾನ್ಸ್ ಮಾಡ್ತಾ ಇದ್ದವರು ಇವತ್ತು ತೆರೆ ಮುಂದೆ ನಿಂತು ಅಬ್ಬರಿಸ್ತಿದ್ದಾರೆ. ನಟಿ anushree ಬ್ಯಾಂಕ್ ಸಿಬ್ಬಂದಿಯಾಗಿ, ಕೊನೆಗೆ ಡ್ಯಾನ್ಸರ್ ಆಗಿ, ಆಮೇಲೆ ಆಂಕರ್ ಆಗಿದ್ದು ಹೇಗೆ, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, anchor anushree ತುಂಬಾನೇ ಕಡು ಬಡತನದಿಂದ ಬೆಳೆದು ಬಂದವರು. ಮನೆಯಲ್ಲಿ ತಾಯಿ ಬಿಟ್ರೆ ಬೇರ್ಯಾರೂ ಇರಲಿಲ್ಲ. ಅಮ್ಮನನ್ನ ನೋಡ್ಕೋಬೇಕು, ತಾವು ಕೂಡ ಜೀವನದಲ್ಲಿ ಗಟ್ಟಿಯಾಗಿ ಬೇರೂರ್ಬೇಕಿತ್ತು. ಹೀಗಾಗಿ ಜೀವನದಲ್ಲಿ ಸಿಕ್ಕಾಪಟ್ಟೆ ಸೈಕಲ್ ಹೊಡಿತಾ ಇದ್ರು. ಶಾಲೆಗೆ ಹೋಗುವಾಗ ಬೇಸಿಗೆ ರಜೆ ಬಂತು ಅಂದ್ರೆ ಸಾಕು, ಎಲ್ಲಾದ್ರೂ ಕೆಲಸ ಸಿಗುತ್ತಾ ಅಂತ ಹುಡ್ಕೊಂಡು ಹೋಗ್ತಾ ಇದ್ರು. ಹೀಗೆ ಒಮ್ಮೆ ಶಾಲೆಗೆ ರಜೆ ಇರುವಾಗ ಕೆಲಸ ಹುಡ್ಕೊಂಡು ಮಂಗಳೂರಿಗೆ ಹೋಗ್ತಾರೆ. ಅಲ್ಲೇ ಬ್ಯಾಂಕ್ ಒಂದರಲ್ಲಿ ಕೆಲಸ ಗಿಟ್ಟಿಸಿಕೊಳ್ತಾರೆ. ಟಾಟಾ ಎಜಿ ಲೈಫ್ ಇನ್ಶೂರೆನ್ಸ್ ಅನ್ನೋ ಕಂಪನಿಯಲ್ಲಿ ಟೆಲಿಕಾಲರ್ ಆಗಿ ಕೆಲಸ ಮಾಡ್ತಾ ಇದ್ರು. ಇವರು ಕೆಲಸ ಮಾಡ್ತಾ ಇದ್ದ ಜಾಗದಲ್ಲೇ ಆಗ ಫೇಮಸ್ ಆಗಿದ್ದ ಡ್ಯಾನ್ಸರ್ ಅರುಣ್ ಆಳ್ವಾ ಕೂಡ ಕೆಲಸ ಮಾಡ್ಕೊಂಡಿದ್ರು. anushree ಚಿಕ್ಕಂದಿನಿಂದಲೂ ಹಾಗೆ ವಟವಟ ಮಾತಾಡೋದು ಜಾಸ್ತಿ. ತಮ್ಮ ಮಾತೆ ಕೊನೆಗೊಂದು ದಿನ ಬದುಕಿಗೆ ಬೆಳಕು ನೀಡುತ್ತೆ ಅಂತ ಅವರು ಕೂಡ ಕನ್ಸು ಮನ್ಸಲ್ಲೂ ಊಹಿಸ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ. ತುಂಬಾ ಮುದ್ದು ಮುದ್ದಾಗಿ ಎಲ್ಲರ ಜೊತೆ ಪಟಪಟ ಮಾತನಾಡ್ಕೊಂಡಿದ್ದ anushree ಕೆಲಸಕ್ಕೆ ಸೇರಿದ ಕೆಲವೇ ದಿನದಲ್ಲೇ ಎಲ್ರಿಗೂ ಪರಿಚಯ ಆಗ್ತಾರೆ. ಹೀಗೆ ಒಂದು ದಿನ ಡಾನ್ಸರ್ ಅರುಣ್ ಅವರು ಬಂದು ನಿನಗೆ ಡ್ಯಾನ್ಸ್ ಬರುತ್ತಾ ಅಂತ ಕೇಳ್ತಾರೆ. ಅರುಣ್ ಅವರು ಸಿನಿಮಾ ರಂಗದಲ್ಲಿ ತುಂಬಾ ಪರಿಚಯ ಇಟ್ಕೊಂಡಿದ್ರು. ಅದರಲ್ಲೂ ಗುರುಕಿರಣ್ ಅವರ ಶೋಗಳು ಎಲ್ಲೇ ನಡೆದ್ರೂ ಇದೇ ಡಾನ್ಸರ್ ಅರುಣ್ ಅವರು ಬ್ಯಾಕ್ ಡ್ಯಾನ್ಸರ್ಗಳನ್ನ ಕಳಿಸ್ತಾ ಇದ್ರು. ಹೀಗಾಗಿ anushree ಅವರನ್ನ ಕೇಳಿದ್ರು. anushreeಗೆ ಮೊದಲೇ ಡ್ಯಾನ್ಸ್ ಅಂದ್ರೆ ಪಂಚಪ್ರಾಣ. ಸ್ಕೂಲ್ ಡೇಸ್ನಿಂದಲೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಮುಂದು. ಹೀಗಾಗಿ ಇವರು ಕೂಡ ಬ್ಯಾಕ್ ಡ್ಯಾನ್ಸರ್ ಆಗಿ ಸೇರ್ಕೊಳ್ತಾರೆ. ಇಲ್ಲಿಂದಲೇ ಇವರ ಬದುಕಿಗೆ ಹೊಸ ದಾರಿ ಸಿಕ್ಕಿದ್ದು. ಆತ್ಮೀಯರೇ, ಹೀಗೊಂದು ಕಾರ್ಯಕ್ರಮಕ್ಕೆ ಅಂತ ಬೆಂಗಳೂರಿಗೆ ಹೋಗಿದ್ದಾಗ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ರಾಜ್ಕುಮಾರನ್ನ ನೋಡ್ತಾರೆ. ಅದು ರಾಜ್ಕುಮಾರ್ ಸಾರ್ಥಕ ಸುವರ್ಣ ಅನ್ನೋ ಕಾರ್ಯಕ್ರಮ. ಅಲ್ಲಿ ಸಿನಿಮಾ ರಂಗದ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಇದ್ರು. ಶ್ರೀಮುರಳಿ ವಿಜಯ್ ರಾಘವೇಂದ್ರ ಅವರ ಸ್ಪೆಷಲ್ ಡಾನ್ಸ್ ಪ್ರೋಗ್ರಾಮ್ ಇತ್ತು. ಇದೇ ಕಾರ್ಯಕ್ರಮಕ್ಕೆ ನಟಿ anushree ಬ್ಯಾಕ್ ಡ್ಯಾನ್ಸರ್ ಆಗಿದ್ರು.
ಈಗಲೂ ಇದರ ಫೋಟೋ ಇಟ್ಕೊಂಡಿದ್ದಾರೆ ನಟಿ anushree. ಅಂದಿನ ಕಾಲದಲ್ಲಿ ರಾಜ್ಕುಮಾರ್ ಅಂದ್ರೆ ದೇವರಂತೆ ಕಾಣ್ತಾ ಇದ್ರು. ಅವತ್ತು anushree ಕಾರ್ಯಕ್ರಮ ಕೊಟ್ಟಾಗಲೂ ಅದೆಷ್ಟೋ ಮಂದಿ ಅವರ ಕಾಲಿಗೆರಗಿದ್ರು. ತಿರುಪತಿಯಲ್ಲಿ ತಿಮ್ಮಪ್ಪನನ್ನ ನೋಡಿ ದೀರ್ಘದಂಡ ನಮಸ್ಕಾರ ಮಾಡುವಂತೆ anushree ಕೂಡ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ಯಾಕಂದ್ರೆ anushree ಹಾಗೂ ಅವರ ಅಮ್ಮಗೆ ರಾಜಣ್ಣ ಅಂದ್ರೆ ಪಂಚಪ್ರಾಣ. ಅಣ್ಣ ಅವರನ್ನ ದೇವರಂತೆ ಕಾಣುವವರಲ್ಲಿ ಇವರು ಕೂಡ ಒಬ್ರು. ಹೀಗಾಗಿ anushree ಕೂಡ ರಾಜಣ್ಣನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ರು. ಆತ್ಮೀಯರೇ, ಇವತ್ತು anushree ಆಂಕರ್ ಆಗಿ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಮಾತಿನ ಶೈಲಿ. ಪಟಪಟ ಮಾತಾಡ್ತಿದ್ದಿದ್ರಿಂದ ಎಲ್ರೂ ನೀನ್ ಆಂಕರ್ ಆಗು ಆಂಕರ್ ಆಗು ಅಂತ ಇದ್ರಂತೆ. ಆದ್ರೆ anushree ಗೆ ಇದ್ಯಾವುದರ ಬಗ್ಗೆ ಒಲವು ಇರ್ಲಿಲ್ಲ. ಒಮ್ಮೆ ಡ್ಯಾನ್ಸರ್ ಅರುಣ್ ಆಳ್ವಾ ಅವರೇ ಆಡಿಷನ್ ಬಗ್ಗೆ ಹೇಳಿದ್ರು. ನಮ್ ಟಿವಿಯವರು ಆಡಿಷನ್ ಮಾಡ್ತಾ ಇದ್ದಾರೆ, ಹೋಗಿ ಆಡಿಷನ್ ಕೊಡು ಅಂತ ಒತ್ತಾಯಿಸ್ತಾರೆ. ಏನೋ ಅವರೆಲ್ಲ ತುಂಬಾ ಒತ್ತಾಯ ಮಾಡ್ತಿದ್ದಾರೆ ಅಂತ anushree ಆಡಿಷನ್ಗೆ ಹೋಗ್ತಾರೆ. ಆಗೆಲ್ಲ ಹೇಗಿತ್ತು ಅಂದ್ರೆ ನ್ಯೂಸ್ ರೀಡರ್ಗಳೇ ಹೆಚ್ಚಿದ್ದಿದ್ದು, ಅವರಿಗೆಲ್ಲ ತುಂಬಾ ಗೌರವ ಇತ್ತು. ಟೆಲಿವಿಷನ್ ಆಂಕರ್ ಬಗ್ಗೆ ಗೊತ್ತೇ ಇರಲಿಲ್ಲ. ಇವರೆಲ್ಲರ ಮಧ್ಯೆ anushree ಮಾತನಾಡುವ ಶೈಲಿ ನೋಡಿ ಎಷ್ಟ್ ಚಂದ ಮಾತನಾಡ್ತಿದ್ದೀರಾ ಅಂತ ಎರಡು ಶೋಗಳಿಗೆ ಆಂಕರಿಂಗ್ ಕೊಡ್ತಾರೆ. ಅದು ಬಹಳ ತಮಾಷೆಯ ರಿಯಾಲಿಟಿ ಶೋ. ಆಗೆಲ್ಲ ಟಾಕ್ ಬ್ಯಾಕ್ ಇರಲಿಲ್ಲ, ಎಲ್ಲದಕ್ಕೂ ಇವರೇ ರೆಡಿಯಾಗಿರ್ಬೇಕಿತ್ತು. ಆದ್ರೆ ಇವರ ಟಿವಿ ಬದುಕು ನಿಜವಾಗಿ ಶುರುವಾಗಿದ್ದು ಕುಡ್ಲದ ಚಾನೆಲ್ನಿಂದಲೇ ಅಂತ ಈಗಲೂ ಹೆಮ್ಮೆಯಿಂದ ಹೇಳ್ಕೊತಾರೆ. ಆತ್ಮೀಯರೇ, ಹೀಗೆ ಮಂಗಳೂರಿನ ಲೋಕಲ್ ಚಾನೆಲ್ನಲ್ಲಿ ಒಂದಿಷ್ಟು ಕಲಿತಿದ್ದ anushree ಬೆಂಗಳೂರಿಗೆ ಹೋಗ್ತಾರೆ. ಅಲ್ಲೂ ಆಂಕರ್ ಆಗಿ ಬದುಕು ಶುರು ಮಾಡ್ತಾರೆ. ಅದರಲ್ಲೂ ಕಸ್ತೂರಿ ಟಿವಿಯಲ್ಲಿ ಬಂಗಾರದ ಬೇಟೆ ಅನ್ನೋ ಕಾರ್ಯಕ್ರಮಕ್ಕೆ ಆಂಕರ್ ಆಗಿ ಸೆಲೆಕ್ಟ್ ಆಗಿದ್ರು. ಇದು anushree ಗೆ ದೊಡ್ಡ ಹೆಸರು ತಂದ್ಕೊಡುತ್ತೆ. ಬಳಿಕ ಜೀ ಕನ್ನಡಕ್ಕೆ ಕಾಲಿಡ್ತಿದ್ದಂತೆ ಇವರ ದಿಕ್ಕು ದೆಸೆಗೆ ಬದಲಾಗಿ ಹೋಯ್ತು ಬಿಡಿ. ಕೆಲವೊಂದಿಷ್ಟು ಮಾಹಿತಿ ಪ್ರಕಾರ ಇವರು ನಡೆಸಿಕೊಡೋ ಒಂದು ಎಪಿಸೋಡ್ಗೆ ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಲಕ್ಷ ಚಾರ್ಜ್ ಮಾಡ್ತಾರಂತೆ. ಇವತ್ತು ಏನಿಲ್ಲ ಅಂದ್ರೂ ಕೋಟ್ಯಾಧೀಶೆ. ಇದೆಲ್ಲವೂ ಸುಮ್ಮನೆ ಬಂದಿದ್ದಲ್ಲ, ಎಲ್ಲವೂ ಕೂಡ ಕಷ್ಟಪಟ್ಟೆ ಸಂಪಾದಿಸಿದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.